ಕರುನಾಡ ಜನತೆಗೆ ನಮಸ್ಕಾರ. ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ IPLನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ TOP 10 ಬ್ಯಾಟ್ಸ್ಮನ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಮತ್ತು ನಿಮ್ಮ ನೆಚ್ಚಿನ IPL team ಯಾವುದೆಂದು ಕಮೆಂಟ್ ಮಾಡಿ ಮತ್ತು ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅನ್ನುತ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಟಾಪ್ 10ನೇ ಸ್ಥಾನದಲ್ಲಿ ದಿನೇಶ್ ಕಾರ್ತಿಕ್. ಇವರು ಪ್ರಸ್ತುತ RCB ಟೀಮ್ನಲ್ಲಿದ್ದಾರೆ. ಇವರು 2008ರಿಂದ 2024ರವರೆಗೆ 4778 ರನ್ಸ್ಗಳನ್ನು ಹೊಡೆದು TOP 10 ಸ್ಥಾನದಲ್ಲಿ ಇದ್ದಾರೆ. ಟಾಪ್ 9ನೇ ಸ್ಥಾನದಲ್ಲಿ ರೂಬಿನ್ ಉತಾಪ್. 2008ರಿಂದ 2022ರವರೆಗೆ 4952 ರನ್ಗಳನ್ನು ಹೊಡೆದು ಟಾಪ್ 9ನೇ ಸ್ಥಾನದಲ್ಲಿ ಇದ್ದಾರೆ. ಟಾಪ್ 8ನೇ ಸ್ಥಾನದಲ್ಲಿ ಕ್ರಿಸ್ ಗೇಲ್. ಇವರು 2009ರಿಂದ 2021ರವರೆಗೆ 4962 ರನ್ಗಳನ್ನು ಹೊಡೆದು ಟಾಪ್ 8ನೇ ಸ್ಥಾನದಲ್ಲಿ ಇದ್ದಾರೆ. ಟಾಪ್ 7ನೇ ಸ್ಥಾನದಲ್ಲಿ AB de Villiers. 2008ರಿಂದ 2021ರವರೆಗೆ 5162 ರನ್ಗಳನ್ನು ಹೊಡೆದು ಟಾಪ್ 7ನಲ್ಲಿ ಇದ್ದಾರೆ. ಟಾಪ್ 6ನೇ ಸ್ಥಾನದಲ್ಲಿ MS Dhoni. 2008ರಿಂದ 2024ರವರೆಗೆ 5192 ರನ್ಗಳನ್ನು ಹೊಡೆದು ಟಾಪ್ 6ನೇ ಸ್ಥಾನದಲ್ಲಿ ಇದ್ದಾರೆ. ಟಾಪ್ 5ನೇ ಸ್ಥಾನದಲ್ಲಿ ಸುರೇಶ್ ರೈನಾ. ಇವರು 2008ರಿಂದ 2021ರವರೆಗೆ 5528 ರನ್ಗಳನ್ನು ಹೊಡೆದು ಟಾಪ್ 5ನೇ ಸ್ಥಾನದಲ್ಲಿ ಇದ್ದಾರೆ. ಟಾಪ್ 4ನೇ ಸ್ಥಾನದಲ್ಲಿ ರೋಹಿತ್ ಶರ್ಮಾ. 2008ರಿಂದ 2024ರವರೆಗೆ 6526 ರನ್ಗಳನ್ನು ಹೊಡೆದು ಟಾಪ್ 4ನೇ ಸ್ಥಾನದಲ್ಲಿ ಇದ್ದಾರೆ ರೋಹಿತ್ ಶರ್ಮಾ. ಟಾಪ್ 3ನೇ ಸ್ಥಾನದಲ್ಲಿ ಡೇವಿಡ್ ವಾರ್ನರ್. ಇವರು 2009ರಿಂದ 2024ರವರೆಗೆ 6564 ರನ್ಗಳನ್ನು ಹೊಡೆದು ಟಾಪ್ 3ನೇ ಸ್ಥಾನದಲ್ಲಿ ಇದ್ದಾರೆ. ಟಾಪ್ 2ನೇ ಸ್ಥಾನದಲ್ಲಿ ಶಿಖರ್ ಧವನ್. ಇವರು 2008ರಿಂದ 2024ರವರೆಗೆ 6769 ರನ್ಗಳನ್ನು ಹೊಡೆದು ಟಾಪ್ 2ದಲ್ಲಿ ಇದ್ದಾರೆ. ಟಾಪ್ 1ನೇ ಸ್ಥಾನದಲ್ಲಿ ವಿರಾಟ್ ಕೊಹ್ಲಿ. ಕಿಂಗ್ ಕೊಹ್ಲಿ ಎಂದೇ ಪ್ರಖ್ಯಾತವಾದ ವಿರಾಟ್ ಕೊಹ್ಲಿಯವರು 2008ರಿಂದ 2024ರವರೆಗೆ 7763 ರನ್ಗಳನ್ನು ಹೊಡೆದು ಟಾಪ್ 1ನೇ ಸ್ಥಾನದಲ್ಲಿ ಇದ್ದಾರೆ. ನಾವು ಇವತ್ತಿನ ವಿಡಿಯೋದಲ್ಲಿ IPLನಲ್ಲಿ ಅತಿ ಹೆಚ್ಚು ರನ್ಗಳನ್ನು ಗಳಿಸಿದ ಬ್ಯಾಟ್ಸ್ಮನ್ಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಮತ್ತು ಇಲ್ಲಿ ತನಕ ವಿಡಿಯೋವನ್ನು ನೋಡಿದ್ದಕ್ಕೆ thanks for watching. Next ವಿಡಿಯೋದಲ್ಲಿ ಸಿಗೋಣ. ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಅನ್ನುತ್ತಾ.